ಪ್ರಪಂಚದಲ್ಲೇ ಡೇಂಜರಸ್ ಪಕ್ಷಿಗಳಲ್ಲಿ ಇದು ಒಂದು. ಕ್ಯೂಟ್ ಆಗಿದೆ ಅಂತ ಏನಾದ್ರೂ ಹತ್ರ ಹೋದ್ರೆ
ಟಪಾಟಪ್ ಟಪಾಟಪ್.
ಕಿಕ್ ಒದಿಯೋದ್ರಲ್ಲಿ ಬ್ರೂಸ್ಲಿ ಅವ್ರ ಅಪ್ಪ. ಸಿಂಹ, ಹುಲಿ, ಮನುಷ್ಯನ್ನ ಕೂಡ ಬಿಡೋದಿಲ್ಲ. ಒಂದೇ ಕಿಕ್ಕಲ್ಲಿ ಸಾಯಿಸಷ್ಟು ಕೆಪಾಸಿಟಿ ಇದಕ್ಕಿದೆ. ಇದರ ಕಾಲುಗಳಲ್ಲಿ ಚಾಕು ಇಟ್ಕೊಂಡು ಓಡಾಡುತ್ತೆ. ಅಂದ್ರೆ ಇದರ ಉಗುರುಗಳು ಅಷ್ಟು ಶಾರ್ಪ್ ಆಗಿದೆ. ಇದರಿಂದ ತಪ್ಪಿಸ್ಕೊಂಡು ಓಡೋದಕ್ಕಂತೂ
ಚಾನ್ಸೇ ಇಲ್ಲ, ನೋ ವೇ.
ಯಾಕಂದ್ರೆ ಇದು ಸೆವೆಂಟಿ ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಓಡುತ್ತೆ. ಒಂಥರ ಪಕ್ಷಿಗಳ ಉಸೇನ್ ಬೋಲ್ಟ್ ಇದ್ದಂಗೆ.
ನಮಸ್ಕಾರ ಗಾಂಡು.
ಹೆಂಗೋ ಮಾಡಿ ಇದರ ಕಾಲುಗಳಿಂದ ತಪ್ಪಿಸ್ಕೊಂಡ್ರು ಇದರ ಕೊಕ್ಕಿಂದ ತಪ್ಪಿಸ್ಕೊಳಕ್ಕಾಗೋದಿಲ್ಲ. ಇದಿರೋ ಹೈಟ್ಗೆ ತಲ್ ತಲೆ ಮೇಲೆ ಹೊಡೆಯುತ್ತೆ. ಇನ್ನು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ ಇದು ಒಂದೊಂದಾಗೆ ಓಡಾಡಲ್ಲ, ಯಾವಾಗ್ಲೂ ಗುಂಪಲ್ಲೇ ಇರುತ್ತೆ. ಗುಂಪಲ್ಲಿ ಏನಾದ್ರೂ ಸಿಕ್ಕಾಕೊಂಡ್ರೆ.
ಪಟ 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 ಆಗ್ಬೇಕು ಮುಂಡೆ ಮಕ್ಕಳ್ಕ.
ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ the info monster ನ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.